ಗರ್ವ ಅಂತಲ್ಲ, ಅಹಂಕಾರ ಅಂತಲ್ಲ, ಒಂದು ಸಾತ್ವಿಕ ಸಾತ್ವಿಕ ಗರ್ವ, ಸಾತ್ವಿಕ ಗರ್ವ, ತಾಮಸಿಕ ಅಲ್ಲ. ಸೊ ಯಾರು ಹೇಳಬೇಕಾಗಿಲ್ಲ, ನನ್ನ ಬಗ್ಗೆ ನನಗೆ ಅತ್ಯಂತ ಗೌರವ ಅದ, ನಾನು ಪಡೆದುಕೊಂಡ ಜ್ಞಾನದ ಬಗ್ಗೆ ಗರ್ವ ಅದ. ಬಟ್ ದೇವರು ನನಗೆ ಎಂದೂ ಇಷ್ಟು ಜ್ಞಾನದ ಅಂತಕೊಂಡು ಸೊಕ್ಕು ಕೊಟ್ಟಿಲ್ಲ. ಇದು ಪೈ ಟು ಪೈ ಹಾಕುವಂತ ಹಾಕುವಂತ ಅಲ್ಲಲ್ಲಿ ಶಿಬಿರ ಮಾಡ್ತಾ ನಾನು ದುಡಿದೆ, ನಮ್ಮ ಮಿಸಸ್ ದುಡಿದ್ರು, ಇವರೆಲ್ಲ ಮಕ್ಕಳು ದುಡಿತಾ ಇದ್ದಾರೆ, ಎಲ್ಲರೂ ತೊಗೊಂಡು ಹಾಕಿದ್ದೀವಿ ನಾವು ಇದರಲ್ಲಿ. ಹೌದಾ? ಯಾರಿಂದಲೂ ಹತ್ತು ರೂಪಾಯಿ ಇಸ್ಕೊಳ್ಳದೆ ಕೇವಲ ಪರಮಾತ್ಮನ ಸಹಾಯದಿಂದ ಮಿರ್ಯಾಕ್ಯುಲಸ್ಲಿ ಇದು ಹೆಂಗಾಗಿತ್ತು ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಆಕಾರ ಬರಬೇಕಾದ್ರೆ ಭಾಳ ಅದ್ಭುತ. ಅತ್ಯಂತ ಬಡವ ನಾನು. ಈಗಲೂ ಕೂಡ ನನಗೆ ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕೆ ಆಗೋದಿಲ್ಲ, ಐನೂರು ರೂಪಾಯಿದು ವಸ್ತು ಹುಡುಕ್ತೀನಿ ನಾನು. ಈಗಲೂ ಕೂಡ ಬೀಸ್ ಬಿಟ್ಟು ಖರ್ಚು ಮಾಡೋ ತಾಕತ್ತಿಲ್ಲ, ಆದ್ರೆ ದೇವರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ, ಎಲ್ಲ ಕೊಡಿಸ್ತಾನೆ ದೇವರು. ಬಟ್ ಸಾವಿರದ ಸಾಮಾನು ಎರಡು ಸಾವಿರ ಇದ್ದಾಗ ಬ್ಯಾಡ ಅಂತ ನಾವು, ಬೇಡ ಇದ್ರಾಗ ತಗೋ ಅಂತ ನಾವು. ಹಂಗೆ ಲಿಮಿಟ್ ಪ್ರಕಾರ ನನ್ನ ಬೆಳೆಸಿದನ. ನಿಮಗೆ ಅವನ ಬಗ್ಗೆ ಹೇಳೋದು ಮುಂದೆ ನಿಮಗೆ ಅನಿಸುತ್ತೆ ಇದೆ ಹೆಂಗೆ ಅಂತ್ಕೊಂಡು. ನಾನು ದೇವ್ರ ಕೂಡ ಮಾತಾಡ್ತೇನೆ, ನನ್ನ ಮಾತನ್ನು ದೇವ್ರು ಕೇಳ್ತಾನ, ಅವನೇ ಎಲ್ಲ ಮಾಡಿದ್ದು, ನೀವು ಒಪ್ಪಲಿಕ್ಕಿಲ್ಲ. ನಿಜವಾಗಲೂ ನೀವು ದೇವ್ರನ್ನ ನೋಡಿರ್ಲಿಕ್ಕಿಲ್ಲ, ದೇವ್ರ ಬಗ್ಗೆ ಕೇಳಲಿಕ್ಕಿಲ್ಲ. ಆದ್ರೆ ನನಗೆ ದೇವರ ಬಗ್ಗೆ ಸಂಪೂರ್ಣ ಕಲ್ಪನೆ ಅದ. ನನ್ನ ದೇವರು ಹೆಂಗದ ಗೊತ್ತದ. ನನ್ನ ದೇವರು ನಮ್ಮ ಆಶ್ರಮದ ಅಕೌಂಟೆಂಟ್ ಅವರೇ, ಆಶ್ರಮದ ಅಕೌಂಟೆಂಟ್ ಅವರೇ. ಏನು ಹೇಳ್ತಾರೆ ಅದಕ್ಕೆ ಅಲ್ಲಿ ತಟ್ಟೆ ಇಡ್ರಿ ಅಂತೀವಿ ನಾವು, ಅದು ಅವನಿಗೆ ಸೇರಿದ್ದು, ಅವನ ರೊಕ್ಕ ತೊಗೊಂಡು ಇದನ್ನು ಹಾಕ್ತೀವಿ ಅಂತ. ಹೌದಾ? ಸೊ ಈ ಆಕಾರ ಬಂದದ. ಅದಕ್ಕೆ ಇಲ್ಲಿ ಒಳಗೆ ಕಾಲಿಟ್ಕೊಳ್ಳಿ, ನಿಮ್ಗೊಂದು ಪವಿತ್ರ ಭಾವನೆ ಬರ್ತದೆ. ಇದು ಯಾರ್ದು ಎತ್ತಿ ಹಾಕಿದ್ದಲ್ಲಿದು, ದುಡಿಮೆ ದುಡಿಮೆಯಿಂದ ಗಳಿಸಿದ್ದು, ಅವನ ಉಪಕಾರದಿಂದ ಗಳಿಸಿದ್ದು, ಅವನಿಗೆ ಉಪಕೃತರಾಗ್ತಕ್ಕಂಥ ಇದ್ರೊಳಗೆ ಗಳಿಸಿದ್ದದು. ಅದಕ್ಕೆ ಇಲ್ಲಿ ಒಳಗೆ ಕಾಲಿಟ್ಕೊಳ್ಳೆ ಹೊಸದೊಂದು ಲೋಕದೊಳಗೆ ಬಂದಂಗೆ ನಿಮ್ಗೆ ಅನಿಸ್ತದೆ. ಇಲ್ಲಿ ಅನೇಕ ಕ್ಯಾಂಪ್ಗಳಾಗ್ಯಾವ್ರಿ. ಆದರೆ ಇತ್ತೀಚೆಗೆ ಯಾಕೋ ಸ್ವಲ್ಪ ನನಗೆ ಬೇಜಾರು, ಏನು ಹೇಳಿದ್ರೆ ಏನಾಯ್ತು ಬಿಡು ಅಂತ ತಿಳ್ಕೊಂಡು, ಎಷ್ಟು ಹೇಳಿದ್ರೆ ಏನಾಯ್ತು ಬಿಡು. ಹೌದಾ? ಯಾಕೆ ಈಗ ಕೇಳ್ತೀರಿ, ಮನಸ್ಸು ಅನ್ನೋದು ಭಾಳ ಕೆಟ್ಟದ ರೀ. ಹೇಳಿಲ್ಲ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಅಭಾವ ವೈರಾಗ್ಯ ಅಂತ ತಿಳ್ಕೊಂಡು ಹಾಲಲ್ಲೇ ತುಪ್ಪಲ್ಲೇ ಮೊಸರಲ್ಲೇ ಅಂತ ಹೇಳ್ತಾರ. ಯಾಕೆ ಒಲ್ಲೆ ಅಂದ್ರೆ ಇಲ್ಲದಕ್ಕೂ ಅಲ್ಲೇ. ಯಾಕೆ ಒಲ್ಲೆಪ್ಪ? ಇಲ್ಲದಕ್ಕೂ ಅಲ್ಲೇ. ಹಂಗೆ ಮನುಷ್ಯೊಳಗೆ ನಾಲ್ಕು ವೈರಾಗ್ಯ ಅದಾವು. ಪ್ರಸೂತಿ ವೈರಾಗ್ಯ, ಹಡಿಯು ಮುಂದೆ ಪ್ರತಿಯೊಬ್ಬ ಹೆಣ್ಮಕ್ಳು ಯಪ್ಪೋ ಇದು ಸಾಕಾಗೈತಿ ನನಗೆ, ಇದು ಲಾಸ್ಟಪ್ಪ ಅಂತ ಅಂತಾರ. ಹಂಗೆ ಲಾಸ್ಟ್ ಅನ್ಕೋತ ಹತ್ತು ಹಡಿತಾರ ಅವರು.
ಲಾಸ್ಟ್ ಅನ್ಕೊಂತ ಹತ್ತು ಹಡಿತಾರೆ ಅವರು. ಸ್ಮಶಾನಕ್ಕೆ ಹೋದಾಗ ಎಷ್ಟು ಜೀವನ ನಶ್ವರ ಅಂತಾನ, ಆದ್ರೆ ಬಂದು ಇಲ್ಲಿ ಮತ್ತೆ ಮೂವತ್ತು ನಲವತ್ತೊಂದು ವರ್ಷದ್ದು ಪ್ಲ್ಯಾನ್ ಹಾಕ್ತಾರೆ ಮನುಷ್ಯ. ಅದಕ್ಕೆ ಪರ ಕೃಷ್ಣ ಪರಮಾತ್ಮ ಸುಮ್ಮನೆ ಹೇಳಿಲ್ಲ, ಮನುಷ್ಯನ ಮನಸ್ಸು ಗತಿಶೀಲದು, ಸದಾ ಬದಲಿ ಹಾಕಿರ್ತತ. ಇವತ್ತು ನೀವು ಈ ಮಾತು ಹೇಳಿದ ಕೂಡಲೇ ಹಿಂಗಂತ ಅಲ್ಲ, ನೀವು ಮತ್ತೆ ಮನೆಗೆ ಹೋದ ಅಟಿಟ್ಯೂಡ್ ಚೇಂಜ್ ಆಗುತ್ತೆ ನೋಡಿರ್ಬೇಕಾರೆ. ಇಲ್ಲಿದ್ದಾಗ ಬೇರೆ, ಇದು ಪುರಾಣ ವೈರಾಗ್ಯ ಇದೆಲ್ಲ. ಗುರುಗಳ ವಾಣಿ ಕೇಳ್ತೀರಿ, ಅದ್ಭುತ ಅನಿಸುತ್ತೆ, ಪರಮಾದ್ಭುತ ಅನಿಸುತ್ತೆ. ಈ ಕ್ಷಣಕ್ಕೆ ಮಾತ್ರ ಇಲ್ಲಿಂದ ಹೊರಗೆ ಹೋಗ್ರಿ, ಮತ್ತೆ ಅದೇ ನೀವು ಹಿಂಗೆ ನಿರಂತರ ಇದೇ ನಡೆದದ್ದು. ಅದಕ್ಕೆ ಹೇಳ್ತಾರ, ನೀವು ಕಲ್ಲು, ಮನುಷ್ಯ ಕಲ್ಲು. ಹೇಗೆ ಒಂದು ಕಲ್ಲು ಸಿಕ್ಕಾಗ ಉಳಿಲಿ ಅದನ್ನು ಮೂರ್ತಿ ಮಾಡ್ತಾರೆ, ಎಷ್ಟು ಪೆಟ್ಟು ಹಾಕ್ತಾರೆ ಗೊತ್ತದನ್ನು? ಒಂದು ಕಲ್ಲು, ಕಾಡು ಗಲ್ಲು ಮೂರ್ತಿ ಆಗ್ಬೇಕಾದ್ರೆ ಎಷ್ಟು ಪೆಟ್ಟು ತಿಂತದ ಗೊತ್ತದನ್ನು? ಹಂಗೆ ನಿಮಗೆ ಪೆಟ್ಟುಗಳು ಬೀಳಬೇಕು. ನಮ್ಮಂಥ ಸಾವಿರಾರು ಗುರುಗಳಿಗೆ ಹೇಳ್ಬೇಕು, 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 ಹೇಳಿದ್ದನ್ನು ಹೇಳ್ಬೇಕು, ಹೇಳಿದ್ದನ್ನು ಹೇಳ್ಬೇಕು. ಅವಾಗ ಸ್ವಲ್ಪ ಇದು ಹಾಕೊಂತ ಹೋಗ್ತದೆ, ನೋಡ್ಕೊಂತ ಹೋಗ್ಬೇಕು, ನೋಡ್ಕೊಂತ ಹೋಗ್ಬೇಕು, ಅವಾಗ ಸ್ವಲ್ಪ ನಿಮ್ಮಲ್ಲಿ ರೂಪಾಂತರ ಆಗ್ತದೆ. ಅದಕ್ಕೆ ನೀವು ಕಲ್ಲೇ ಇದ್ದೀರಿ, ಆದ್ರೆ ನಿಮ್ಮನ್ನು ಮೂರ್ತಿ ಮಾಡಿ ಪೂಜನೀಯ ವಸ್ತು ಮಾಡ್ತಕ್ಕಂಥದ್ದು ನೀವು ಎಂಥವ್ರ ಕೈ ಸಿಗ್ತೀರಿ ಅನ್ನೋದು ಗೊತ್ತು. ಒಬ್ಬ ನೀವು ಕಲ್ಲ ಇದ್ದೀರಿ, ಬಟ್ ಒಬ್ಬ ಒಡ್ರ ಕೈ ಸಿಕ್ಕರೆ ಅವ್ರೇನು ಮಾಡ್ತಾರೆ, ನಿಮ್ಮನ್ನು ಒಂದು ಚಿಪ್ ಕಲ್ಲು ಮಾಡ್ತಾರೆ, ಒಂದು ಕ್ವಾಟಿ ವಾಡಿ ಕಟ್ಟು ಕಲ್ಲು ಮಾಡ್ತಾರೆ, ಮಣಿ ಕಟ್ಟು ಕಲ್ಲು ಮಾಡ್ತಾರೆ. ಗುಂಡುಕಲ್ಲು ಒಳ್ಳು ತಯಾರು ಮಾಡ್ತಕ್ಕಂಥ ಕ ಅವ್ರ ಕಡೆ ಸಿಕ್ಕರಪ್ಪ ಅಂತಂದ್ರೆ ನಿಮ್ಮನ್ನೊಂದು ಬಿಸುಕಲ್ಲು ಮಾಡ್ತಾರೆ, ಗುಂಡುಕಲ್ಲು ಮಾಡ್ತಾರೆ. ಕಲ್ಲ ಇದ್ರಿ ಬಟ್ ರೂಪ ಕೊಟ್ಟರು ನಿಮ್ಮ ಮ್ಯಾಗ ಹರಿತಾರ ಮಂದಿ. ಹೌದಾ? ಅದ ಒಬ್ಬ ಶಿಲ್ಪಿ ಕೈ ಕೊಟ್ರಪ್ಪ ಅಂದ್ರೆ ಒಂದು ಮೂರ್ತಿ ಮಾಡ್ತಾರೆ, ಶಿವನ ಮೂರ್ತಿ ಮಾಡ್ತಾರೆ, ನಂದಿ ಮೂರ್ತಿ ಮಾಡ್ತಾರೆ. ಅವಾಗ ಏನಾಗುತ್ತೆ, ಗುಡ್ಯಾಗ ಕೂರ್ತೀರಿ ನೀವು. ಕಲ್ಲ ಇದ್ರಿ ಬಟ್ ನೀವು ಎಂಥವ್ರ ಕೈ ಸಿಕ್ಕ್ರಿ, ಹೆಂಗೆ ರೂಪಾಂತರಗೊಂಡ್ರಿ ಅನ್ನೋದು ಭಾಳ ಮುಖ್ಯ ಅದ. ಅದಕ್ಕೆ ಯಾ ನೂರಾರು ಆಶ್ರಮ ಇರ್ಬೋದು, ನೂರಾರು ಗುರುಗಳು ಇರ್ಬೋದು, ಎಲ್ಲ ಗುರುಗಳು ಒಂದೇ ಥರ ಇರುವುದೇ ಇಲ್ಲ. ಹೌದಾ? ಈಗಂತೂ ಎಂಥ ಗುರುಗಳು ಹುಟ್ಟ್ಯಾರಪ್ಪ ಅಂತಂದ್ರೆ ಯಪ್ಪ ದೇವರು ಬ್ಯಾಡ ಅನ್ನಿಸ್ತದೆ. ಅರವತ್ತ ನಾಲ್ಕು ವರ್ಷದಿಂದ ನಾ ಈ ಫೀಲ್ಡ್ನಾಗ ಅರವತ್ನಾಲ್ಕು ವರ್ಷ ಆತು ಕಲ್ಸಾಕತ್ತೆ. ನನ್ನ ಶಿಷ್ಯರು ಎಷ್ಟೋ ಜನ ದೊಡ್ಡ ದೊಡ್ಡ ಗುರುಗಳಾಗ್ಯಾರ ಇವತ್ತು. ರೇಖೀಯ ಶಾಸ್ತ್ರದೊಳಗೆ ಗುರುಗಳಾಗ್ಯಾರ, ಯೋಗದೊಳಗೆ ಗುರುಗಳಾಗ್ಯಾರ, ತಂತ್ರ ಮಂತ್ರದೊಳಗೆ ಗುರುಗಳಾಗ್ಯಾರ. ಅವ್ರ ಅಟಿಟ್ಯೂಡ್ ನೋಡ್ತೀನಿ, ಹೇಸಿಗೆ ಅನ್ಸುತ್ತೆ ನನಗೆ. ನನ್ನ ಶಿಷ್ಯರು ಮತ್ತು ಬೇರೆಯವ್ರದಲ್ಲ ನಾ ಹೇಳೋದು, ಅವ್ರು ಮಾಡ್ತಕ್ಕಂಥ ಉಪಟಳ ಅವಾಂತರಗಳು. ಹೀಗಾಗಿ ಕೃಷ್ಣ ಯುಗಾಶ್ರಮನ ಬೋರ್ಡ್ ತೆಗಿಸ್ಬಿಟ್ಟಿನಿ ಅಲ್ಲಿಂದ ನಾನು, ನೀವು ಸ್ವಂತ ಮಾಡ್ಕೋರಪ್ಪ ಅಂತಕೊಂಡು. ಯಾಕಂದ್ರೆ ನಮಗೆ ಕೆಟ್ಟ ಹೆಸರು ಬರಕತ್ತು.
ಹೌದಾ? ನನ್ನ ಶಿಷ್ಯರ ಹಂಗಾಗ್ಯಾರ, ಉಳ್ಕಿದವ್ರ ಬಗ್ಗೆ ನಾ ಏನು ಮಾತಾಡಲಿ? ಸ್ವಲ್ಪ ಒಂದು ಸ್ವಲ್ಪ ಎತ್ತರಕ್ಕೆ ಏರೋಣ ಮನುಷ್ಯನ ಸೊಕ್ಕು ಬರ್ತದೆ, ಸ್ವಲ್ಪ ರೊಕ್ಕ ಕೂಡ ಮನುಷ್ಯ ಸೊಕ್ಕು ಬರ್ತದೆ, ಸ್ವಲ್ಪ ಪ್ರಸಿದ್ಧಿ ಸಿಗೋಣ ಮನುಷ್ಯ ಸೊಕ್ಕು ಬರ್ತದೆ. ಹೌದಾ? ಇರಲಿ. ಅದಕ್ಕೆ ನೀವು ಎಂಥ ಗುರುಗಳ ಕೈ ಸಿಗ್ತೀರಿ, ನಿಮ್ಮ ನಸೀಬ, ನಿಮ್ಮ ಕರ್ಮ. ಋಣ ಬಂದ ರೂಪೇಣ ಪತಿ ಪತ್ನಿ ಸುತ ಆಚಾರ್ಯ. ಎಂಥವ್ರ ಹೊಟ್ಟೆ ಹುಟ್ಟಬೇಕನ್ನೋದು ನಿಮ್ಮ ಕರ್ಮಗಳು ಇದು ಡಿಸೈಡ್ ಮಾಡ್ತಾವೆ. ಯಾವ ತಂದೆ ತಾಯಿ ಹುಟ್ಟಬೇಕು, ಎಂಥ ಮನ್ಯಾಗ ಹುಟ್ಟಬೇಕು, ಹೌದಾ, ಎಂಥ ನೆಲ ತಗೋಬೇಕು, ಎಂಥ ಗುರುಗಳ ಕೈ ಸಿಗಬೇಕು ಅನ್ನೋದು ಕರ್ಮವೇ ಡಿಸೈಡ್ ಮಾಡ್ತದೆ. ನಿಮ್ಮ ಪ್ರಾರಬ್ಧ ಕರ್ಮ ಡಿಸೈಡ್ ಮಾಡ್ತದೆ. ಅಂಥ ಗುರುಗಳ ಕಣ್ಣು ಹೊಕ್ಕಿರಿ, ಅಂಥದನ್ನು ಪಡ್ಕೊತೀರಿ. ಯಾವ ಜನ್ಮದ ಪುಣ್ಯವೋ ಏನೋ ಇಲ್ಲಿ ಬಂದಿದ್ದೀರಿ ಆಶ್ರಮದೊಳಗೆ, ಇಂಥ ಗುರು ಕೈಯಾಗ ನೀವು ಮೂರ್ತಿ ಆಗತ್ತೀರಿ ಖಂಡಿತವಾಗಿ. ಆದ್ರೆ ಒಂದು ಪೆಟ್ಟಿಗೆ ಆಗೋದಿಲ್ಲ, ಹಿಂಗೆ ಬರ್ತಾ ಇರ್ಬೇಕು, ಬರ್ತಾ ಇರ್ಬೇಕು, ಬರ್ತಾ ಇರಬೇಕು. ಒಂದೊಂದು ಸರಿ ಬಂದಾಗ ಒಂದಷ್ಟು ಕೆತ್ಕೊಂತ ಕೆತ್ಕೊಂತ ಹೊಕ್ಕಾರ ಗುರುಗಳು. ಖಂಡಿತವಾಗಿ ಕೊನೆಗೆ ಒಂದು ದಿವಸ ಮೂರ್ತಿ ಹಾಕಿರಿ. ಬರೀ ನೀವಷ್ಟೇ ಅಲ್ಲ, ಈಗ ನೋಡಿ ನಮ್ಮ ಅಂತೂರು ಬೆಂತೂರಿಂದ ನಾಲ್ಕು ಜನ ಬಂದರು. ಒಬ್ಬ ನಾವು ಒಬ್ಬರೇ ಬರ್ತಾರಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾಲ್ಕು ಜನ ಬಂದರು. ಹಾಗೆ ನಿಮ್ಮದು ಜವಾಬ್ದಾರಿ ಏನಪ್ಪ ಅಂದ್ರೆ ಮಂದಿಗೆ ಗೊತ್ತಿಲ್ಲ, ಗುಳೇದಗುಡ್ಡ ಎಲ್ಲೈತನೂ ಗೊತ್ತಿಲ್ಲ, ಆಶ್ರಮ ಎಲ್ಲೈತಿ ಗೊತ್ತಿಲ್ಲ, ಗುರುಗಳು ಹೆಂಗದಾರ ಗೊತ್ತಿಲ್ಲ. ಆದ್ರೆ ಆ ಕೆಲಸ ನೀವು ಮಾಡಬೇಕು. ನಾವು ಪ್ಯಾ ಕ್ಯಾಂಪನ್ನು ಸದಾ ಇಟ್ಟಿರ್ತೀವಿ ನಾವು. ಈಗ ಮುಂದಿನ ಜವಾಬ್ದಾರಿ ನೀವು ತಗೋಬೇಕು. ಒಂದು ಕ್ಯಾಂಪ್ ಐತಿ ಅಂತ ಗೊತ್ತಾದ ಕೂಡಲೇ ನೀವು ಹೇಳಿ ಇಟ್ಟಿರಿ, ಕರ್ಕೊಂಬರ್ರಿ, ಅವ್ರು ಈ ಪರಿಸರದಾಗ ನಾಲ್ಕು ದಿವಸ ಇರಲಿ. ಯಾಕಂದ್ರೆ ಬದುಕು ಭಾಳ ಗಂಭೀರದ, ಭಾಳ ಅಸಹನೀಯ ಅದ ಆ್ಯಕ್ಚುಲಿ. ಪ್ರತಿಯೊಬ್ಬರ ಬದುಕು ಅದು ಯಾರದೇ ಬದುಕಿರಲಿ, ಇಂಥವ್ರಂತಲ್ಲ. ಎಷ್ಟು ಮಂದಿ ಅರ್ಚಕರು, ಎಷ್ಟು ಮಂದಿ ಸ್ವಾಮಿಗಳು, ಎಷ್ಟು ಮಂದಿ ಡಾಕ್ಟರ್ಸು ಇಲ್ಲಿ ಹತ್ಕೊಂತ ಬರ್ತಾರ ನೂರೆಂಟು ಸಮಸ್ಯೆಗಳನ್ನ ಹೊತ್ಕೊಂಡು. ಆದರೆ ಹೆಚ್ಚು ಸಮಸ್ಯೆ ಅಂದ್ರೆ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಹೆಂಡ್ರು ಸರಿ ಇಲ್ಲ, ಮನೆತನ ಸರಿ ಇಲ್ಲ, ಅಂಥಬ್ರ ಲಾಸ್ ಮಾಡ್ಯಾರ, ಅಂಥಬ್ರ ಮೋಸ ಮಾಡ್ಯಾರ. ಇಂಥ ಜಗತ್ತಿನೊಳಗೆ ಬದುಕಬೇಕಾಗೈತೆ ನೀವು ಅನಿವಾರ್ಯ. ಯಾಕಂದರೆ ಇದು ಕಲಿಕಾಲ ಅದು. ಎಡಗೈಯನ್ನು ಬಲಗೈ ನಂಬೋಂಗಿಲ್ಲ, ಬಲಗೈಯನ್ನು ಎಡಗೈ ನಂಬೋಂಗಿಲ್ಲ. ನಿಮಗೆ ಮೋಸ ಮಾಡೋರು ಹೊರಗಿನವರಲ್ಲ. ಅದಕ್ಕೆ ಖಲೀಲ್ ಗಿಬ್ರಾನ್ ಅಂತ ಒಬ್ಬ ಜನ ದಾರ್ಶನಿಕ ಹೇಳ್ತಾನ, ಏನು, ದುಶ್ಮನೋನೇ ತೋ ದುಶ್ಮನಿ ಕಿ ಹೈ, दुश्मनों ने तो दुश्मनी की है, मगर हमारे लोगों ने क्या कमी की है. ಅರ್ಥ ಆಗುತ್ತೇನು? ವೈರಿಗಳು ಕೆಟ್ಟದ್ದು ಮಾಡ್ತಾರಪ್ಪ, ವೈರಿಗಳು ಕೆಟ್ಟದ್ದು ಮಾಡ್ತಾರಪ್ಪ ಅಂತಂದ್ರೆ ಎಚ್ಚರ ಇರ್ತೀರಿ ನೀವು. ಆದ್ರೆ ನಮ್ಮ ಮಂದಿನ ಬೆನ್ನ ಚೂರಿ ಹಾಕಿದ್ರೆ ಏನು ಮಾಡಬಲ್ರಿ? ನಿಮ್ಮ ಮಕ್ಕಳಿಗೆ ಮದುವೆ ಆಲಾರ್ದಂಗೆ ಮಾಡೋರು ನಿಮ್ಮ ಅಂತಮ್ಮರ, ನಿಮ್ಮ ಸಂಬಂಧಿಗಳ, ನಿಮ್ಮ ವ್ಯಾಪಾರ ಏಳಿಗೆ ಆಗ್ಬಾರ್ದು ಅಂತ ತಿಳ್ಕೊಂಡು ಮಾಡೋರು ನಿಮ್ಮ ಸಂಬಂಧಿಗಳ, ನಿಮ್ಮ ಸುತ್ತಮುತ್ತಲಿನವ್ರ. ಹೌದಾ? ಅವಾಗಿದ್ದಾಗ ಏನು ಮಾಡಬೇಕು? ಹ್ಞೂ ನಿಂತಲೆಲ್ಲ ಖುಷಿ ಒಡೆ, ತಾಯ ಮಲೆ ಹಾಲು ವಿಷವಾದೊಡೆ, ಯಾರಿಂಗೆ ದೂರವೇ.
ನಿಮ್ಮ ಶತ್ರು ನಿಮ್ಮ ಗಂಡನಾದನ, ನಿಮ್ಮ ಶತ್ರು ನಿಮ್ಮ ಹೆಂಡತಿನ ಅದಾಳ, ನಿಮ್ಮ ಹೆಂಡತಿನ ನಿಮ್ಮ ಮಾಟ ಮಾಡಿಸ್ತಾಳ, ನಿಮ್ಮ ಗಂಡನ ನಿಮ್ಮ ಮಾಟ ಮಾಡಿಸ್ತಾನ, ನಿಮ್ಮ ಮಕ್ಕಳು ನಿಮ್ಮ ಮಾಟ ಮಾಡಿಸ್ತಾರೆ. ಮತ್ತು ಯಾರಿಗೆ ಹೇಳಿ ಯಾರು ಕೆಟ್ಟ ಅಂತ ಹೇಳ್ತಾರೆ? ಹಡ್ದು ಹೊಟ್ಟಿ ಕರ್ಕೊಂಡು ಮಕ್ಕಳು ಮಾಡ್ತಾರೆ ನಿಮ್ಮನ್ನು, ಹಡ್ದು ಮಕ್ಕಳು ನಿಮ್ಮನ್ನು ಬದ್ನಾಮ್ ಮಾಡ್ತಾರೆ, ಸತ್ಯ ನಾಶ ಮಾಡ್ತಾರೆ ನಿಮ್ಮನ್ನು. ಒಂದು ಮನೆಗೆ ಹೋಗಿದ್ದೆವು ಬೆಂಗಳೂರಾಗ, ಕಾರ್ಡ್ ಕೊಟ್ಟಾನು, ಹಿಡ್ಕೊಂಡು ಅಡ್ಡಾಡಕ್ಕೆ ಹತ್ತೀನಿ. ಕರೆಕ್ಟ್ ಜಾಗಕ್ಕೆ ಹೋಗಿ ನಾನು, ಅದ ಅದ ಕ್ರಾಸು, ಅದ ಮನೆ, ಅದ ನಂಬರ್, ಆದರೂ ಕನ್ಫ್ಯೂಷನ್, ಯಾರೂ ಇಲ್ಲಲ್ಲ ಹೊರಗೆ. ಅದಕ್ಕೆ ಮಗ್ಲ ಬಂದ, ಇದು ಡ್ರೆಸ್, ಇದು ಅಡ್ರೆಸ್ ಹಿಂಗದ ರೀ, ಈ ಮನೆ ಎಲ್ಲೈತ್ರಿ ಅಂತ ಕೇಳಿದೆ. ಏ ನನಗೆ ಗೊತ್ತಿಲ್ಲ ಹೋಗ್ರಿ ಮುಂದೆ ಅಂತಂದ. ಮುಂದೆ ನಾ ಹಿಂಗೆ ಹೊಳ್ಳೆ ಗೊತ್ತರಿಗೆ ಆ ಬಾಗಿಲು ತೆಗಿತ್ತು, ಬಂದು ಗುರುಗಳ ಅಂತಂದು ಹೋದ್ರಿದ. ಒಳಗೆ ಹೋದ್ವಿ. ಅಲ್ಲೋ ಮಾರೇ ಮಗ್ಲಿದ್ದವ ಮತ್ತು ನನಗೆ ಗೊತ್ತಿಲ್ಲ ಅಂದ, ಮತ್ತು ಈ ಅಡ್ರೆಸ್ ಅಲ್ಲ ಅಂದಲ್ಲ ಅಂತಂದ. ಅವ್ನು ನಮ್ಮ ಅಣ್ಣ್ರಿ ಹಿಂಗೆ ಮಾಡ್ತಾನ್ರಿ ಅವ ಅಂತಂದು. ನಮ್ಮ ಅಣ್ಣವ ಹಿಂಗೆ ಮಾಡ್ತಾವ್ರಿ ಬಂದು ಮಂದಿಗೆ ಅಂತ. ಏನು ಮಾಡ್ತೀರಾ? ಅಪ್ಪ ಒಬ್ಬ ಪೇಂಟರ, ಬ್ಯೂಟಿಫುಲ್ ಪೇಂಟರ್ ಅವ, ಮಗನು ಪೇಂಟರ್ ಆದ. ಎಂಥ ಕಲಿಕಾಲ ನೋಡ್ರಿ, ಮಗನು ಪೇಂಟರ್ ಆದ. ಆಯಿತಾ, ಅಪ್ಪಗೆ ವಯಸ್ಸಾದು, ಅಪ್ಪ ಮಗ ಬ್ಯಾರೆ ಆದರು, ಮಗ್ಳ ಮನೆಗೆ ಅವ ಅದಾನ. ಅವ ಮ್ಯಾಕ್ ಮೆಟ್ಲ ಹತ್ತಿ ಫಸ್ಟ್ ಮನೆಗೆ ಮಗನ ಕಡೆ ಬರಬೇಕು, ಎರಡನೇ ಮನೆಗೆ ಅಪ್ಪನ ಕಡೆ ಹೋಗ್ಬೇಕು. ಫಸ್ಟ್ ಬಂದ ಕೂಡಲೇ ಇವರೆಲ್ಲದಾರ ಕಲಾವಿದರು, ಏ ನಮ್ಮಪ್ಪ ಸತ್ತಾನ್ರಿ ಅವ, ಸತ್ತಾನವ, ಅದಕ್ಕೆ ಆರ್ಡರ್ ನನಗೆ ಕೊಟ್ಬಿಡ್ರಿ ಅಂತ. ಏನು ಹೇಳ್ತೀರಾ? ತೀರ ಈ ಪರಿ ಸ್ವಾರ್ಥನ ಮಕ್ಕಳು. ಮತ್ತು ಯಾರಿಗೆ ದೂರ್ತೀರಿ? ಯಾರಿಂದ ನೀವು ಒಳ್ಳೆಯದನ್ನ ಅಪೇಕ್ಷೆ ಮಾಡ್ತೀರಿ? ಅದಕ್ಕೆ ಇವತ್ತು ನೀವು ದುಃಖದಾಗ ಅದಿರಪ್ಪ ಅಂತಂದ್ರೆ ಕಾರಣ ನೀವಲ್ಲ, ನಿಮ್ಮ ಕರ್ಮಗಳು. ಆ ಕರ್ಮಗಳನ್ನು ಫ್ರೀಕ್ವೆನ್ಸಿ ಅಂತೀವಿ ನಾವು. ಆ ಕರ್ಮಗಳ ಫ್ರೀಕ್ವೆನ್ಸಿ ನಿಮ್ಮನ್ನು ಕಾಡ್ತಾ ಇದೆ. ಅದಕ್ಕೆ ಫ್ರೀಕ್ವೆನ್ಸಿಗೆ ಫ್ರೀಕ್ವೆನ್ಸಿಯಿಂದಲೇ ಕೈ ಕಳಿಬೇಕು, ಮುಳ್ಳಿನಂಥ ಮುಳ್ಳನ್ನು ತೆಗಿಬೇಕು ಅಂತ ಹೆಂಗಂತಾರ. ನಿಮಗೆ ದುಃಖ ಬಂದಿದ್ದು, ಈ ಥರ ಮಂದಿ ಮಾಟ ಮಾಡಿಸೋದು, ಈ ಥರ ಮಂದಿ ವ್ಯವಹಾರ ಕಟ್ ಮಾಡಿಸೋದು, ಕಷ್ಟ ಕೊಡೋದು ಏನಪ್ಪ ಅಂತಂದ್ರೆ ನಿಮ್ಮದೇ ಓನ್ ಫ್ರೀಕ್ವೆನ್ಸಿ ಕ್ರಿಯೇಟ್ ಮಾಡಿದ ವಿಷವರ್ತುಲವನ್ನು ಆ ಫ್ರೀಕ್ವೆನ್ಸಿಯಿಂದ ಅವ್ರು ಟಚ್ ಆಗ್ತಾರೆ. ಅವರಿಂದ ಮತ್ತೆ ಏನಪ್ಪ ಅಂತಂದ್ರೆ ರಿವರ್ಸ್ ಆಗಿ ನಿಮ್ಮ ಕಡೆ ಬರ್ತಾ ಇದೆ. ಅದಕ್ಕೆ ಕಟ್ ಮಾಡಬೇಕು ಅದನ್ನು, ಆ ಲಿಂಕನ್ನು. ಆವಾಗ ನೀವು ಉದ್ಧಾರ ಆಗ್ತೀರಿ. ಆ ಕ್ಷೇ ಕೆಲಸವನ್ನು ಗುರುಗಳು ತಂತ್ರ ಮಂತ್ರ ಸಾಧನೆಯಿಂದ ನೀವು ಮಾಡ್ಕೋಬೋದಾಗಿದೆ. ಅಂಥ ಮಂತ್ರ ಸಾಧನೆಯನ್ನು, ತಂತ್ರ ಸಾಧನೆ ನಮ್ಮ ಇತ್ತೀಚೆಗೆ ಇವು ಬೆಂಗಳೂರಲ್ಲಿ ಮಾಡಿಸಿದೆವು, ಅತ್ಯದ್ಭುತವಾದ ಪರಿಣಾಮ ಸಿಗ್ತವ್ರಿಗೆ. ಬರೀ ಎರಡು ದಿನ ಸುಳ್ಳು ಇದು ಯಾಕೆ ಜೀವನ ಯೋಗ ಮಾಡಿದ್ವಲ್ಲ, ಬರೀ ಎರಡು ದಿನದ ಶಿಬಿರ. ಈಗ ಮತ್ತೆ ಅದಕ್ಕೆ ಎಷ್ಟೋ ಮಂದಿಗೆ ಆಲೆ ಕಿಲಾಕತ್ತಾರೆ ಅಂತ ತಿಳ್ಕೊಂಡು ಜನವರಿ ಮೂರು ನಾಲ್ಕಕ್ಕೆ ಅದೇ ತಂತ್ರ ಯೋಗ ಶಿಬಿರವನ್ನು ಆಸಕ್ತರಿಗೆ ಇಟ್ಕೊಂಡಿದ್ದೀವಿ. ಹತ್ತೇ ಜನಕ್ಕೆ ತೊಗೊತೀವಿ. ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ಮೊದಲೇ ಬುಕ್ ಮಾಡ್ಕೋಬೇಕು. ಜನವರಿ ಬರೋ ಜನವರಿ ಒಳಗೆ ಮೂರು ನಾಲ್ಕಕ್ಕೆ ಅದ. ಹಾಂ, ಇಲ್ಲೇ ಇಲ್ಲೇ.
ಇಲ್ಲ ಇಲ್ಲ.
ಹ್ಞೂ ಸೊ ಎರಡು ದಿನದ ತಂತ್ರಯೋಗ ಶಿಬಿರ. ಅದರೊಳಗೆ ಎಲ್ಲ ತಂತ್ರ, ನಿಮ್ಮ ಮಕ್ಕಳು ನಿಮಗೆ ಮಾತು ಕೇಳಬೇಕಂದ್ರೆ, ಕೊಟ್ಟ ಸಾಲ ವಾಪಸ್ ಬರ್ಬೇಕಂದ್ರೆ, ಶತ್ರುಗಳು ನಿಮ್ಗೆ ಕಾಡ್ತಿದ್ರಪ್ಪ ಅಂದ್ರೆ ನಿಮ್ಮನ್ನು ಹೊರಗೆ ಕಾಡಕ್ಕೆ ಬಿಡೋದಿಲ್ಲ, ಸಾಲ ಸಿಕ್ಕಾಪಟ್ಟೆ ಅದ. ಇವೆಲ್ಲ ಪ್ರಾಬ್ಲಮಿಗೂ ನೀವೇ ಮನೆಯೊಳಗೆ ಹೆಂಗೆ ಮಾಡ್ಕೋಬೇಕು, ಅದು ಯಾಕೆ ಬಂತು, ಏನು ಅದಕ್ಕೆ ಬಳಸ್ತಕ್ಕಂಥ ವಸ್ತುಗಳೇನು, ಡಿಟೇಲ್ ಮಾಹಿತಿಯನ್ನು ಕೊಟ್ಕೊಂತ ಹೋಗ್ತೀವಿ. ಯಾಕಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ತೊಂಬತ್ತ ಮೂರರವರೆಗೂ ನಾನು ಯಂತ್ರ ಮಂತ್ರ ತಂತ್ರ ಲೋಕದೊಳಗೆ ಪಳಗಿ ಹೋಗಿದ್ದೆ. ನಾನು ಜೋಧ್ಪುರ್, ಒಂದು ಜೋಧ್ಪುರ, ಒಂದು ಡೆಲ್ಲಿನ, ಒಂದು ಬಾಂಬೆನ, ಒಂದು ಕ ಹಾಂ ಕುಣಿಗಲ್ಲ, ಒಂದು ಪಾವಗಡ, ಒಂದು ಕೇರಳನ, ಎಲ್ಲ ಕಡೆ ಅಡ್ಡಾಡಿ ನಂದು ಏನಪ್ಪ ಅಂತಂದು ನನಗೇನು ತಿಳಿದಿಲ್ಲ, ತಳ ಬುಡ ಇದನ್ನು ಮಾಡಿ ಹುಡುಕ್ಯಾಡಿ ಅದಕ್ಕೆ ಪರ್ಫೆಕ್ಟ್ ಆಗೋದು ನನ್ನ ಚಟ ಇದು. ಹೀಗಾಗಿ ಎಲ್ಲ ವಿದ್ಯೆ ಕಲ್ತೀನಿ. ಯಾತಕ್ಕೆ ಕಲ್ತೀನಪ್ಪ ಅಂದರೆ ನಿಮ್ಮ ಸಲುವಾಗಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂದು ನಾನು ಅಷ್ಟು ಅದನ್ನು ಆ ನನ್ನನ್ನು ಪರ್ಫೆಕ್ಟ್ ಮಾಡಿದವರು ನೀವು, ಹೌದಾ? ಕಾರಣ ಪದೇ ಪದೇ ಕ್ಯಾಂಪ್ ಇರ್ತಾವೆ. ಮುಂದಿನ ಕ್ಯಾಂಪ್ ಇದ್ದಾಗ ಈಗಾಗಲೇ ಹೇಳಿಟ್ಟಿರಿ, ಅದು ನಿಮ್ಮ ಕರ್ಮ, ಅದು ನಿಮ್ಮ ಧರ್ಮ, ಹೌದಾ? ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯದೇ ಸಿಗುತ್ತದೆ ನಿಮ್ಗೆ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟದೇ ಸಿಗುತ್ತದೆ. ಅದಕ್ಕೆ ನೀವು ಒಳ್ಳೇದು ಮಾಡ್ತಾಯಿದ್ದೀರಿ. ಈಗ ನಿಮ್ಗೆ ಒಳ್ಳೇದಾಗ್ಯದೋ ಕೆಟ್ಟ ಅನಿಸುತ್ತೋ? ನಾನು ನಿಮಗೆ ಹೇಳಿದೆ, ನೀವು ಬಂದ್ರಿ, ನೀವು ಕೆಟ್ಟ ಅನ್ಸಾಕತ್ತೈತೇನು? ಗುರುಗಳು ಒಳ್ಳೆ ಹೇಳಿದ್ರಪ್ಪ ಅಂತ ಅನ್ಸುತ್ತೇನು? ಅನ್ಸುತ್ತೇನು?
ಇಲ್ಲ, ಒಳ್ಳೇದಾಗ್ಯದ ರೀ.
ಒಳ್ಳೇದು ಅನಿಸ್ತೈತೆ ರೀ.
ಅದ್ಭುತ ಅನ್ಸುತ್ತೆ, ಚಲೋ ಆಗೈತೆ ಅನ್ಸುತ್ತೆ. ಮತ್ತು ಅದ್ಭುತ ಚಲೋ ಅಂತ ಮತ್ತೊಬ್ಬರಿಗೆ ಟಚ್ ಆಗಬಾರ್ದು, ಏನಿದು ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು. ಯಾಕಂದ್ರೆ ನಿಮ್ಮ ಪರಿಸರವನ್ನು ಪರಿಸರ ರಕ್ಷಿಸ್ಕೊಳ್ಳಿ ಅಂತಾರಲ್ಲ, ನಿಮ್ಮ ಪರಿಸರ ನಿಮ್ಮ ಜಗತ್ತು ಹೆಂಗದ ಗೊತ್ತದನ? ಎಲ್ಲ ಕಲ್ಪ್ರಿಟ್ಸ್ ಅವ್ರು ನಿಮಗೆ ಕೂಡ. ಅವ್ರನ್ನ ಒಳ್ಳೇದು ಮಾಡಬೇಕಲ್ಲ, ಈ ಇದಕ್ಕೆ ಕಳಿಸ್ಕೊಡ್ರಿ. ನಿಮ್ಮ ಹೆಂಡ್ತಿ ಕಾಡ್ತಾಳ ಕಳಿಸ್ಕೊಡ್ರಿ, ನಿಮ್ಮ ಗೆಳೆಯರು ಕಾಡ್ತಾರ ಕಳಿಸ್ಕೊಡ್ರಿ, ನಿಮ್ಮ ಪಾರ್ಟ್ನರ್ ಕಾಡ್ತಾರ ಇಲ್ಲಿ ಕಳಿಸ್ಕೊಡ್ರಿ. ಅವು ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ಓ, ನಾ ಮೋಸ ಮಾಡೋದು ತಪ್ಪು ನನ್ನ ಗೆಳೆಯಾಗ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ನನ್ನ ಗಂಡಗೆ ನಾನು ಹಿಂಗೆ ಅವಿಧೇಯಳಾಗಿ ನಡ್ಕೊಳ್ಳೋದು ತಪ್ಪು, ನನ್ನ ವ್ಯಾಪಾರ ಎಕ್ಕಟ್ಟಾಗೈತಿ, ಎಲ್ಲ ಗೊತ್ತಾಕ್ಕವು. ಒಂದಲ್ಲ, ಒಂದೇ ಕ್ಯಾಂಪ್ನೊಳಗೆ ಗೊತ್ತಾಗೋದಿಲ್ಲ ಅಂತ ಅನೇಕ ಕ್ಯಾಂಪ್ಗಳನ್ನ ಅಟೆಂಡ್ ಮಾಡಿರಿ. ಇನ್ನು ಅಲ್ಫಾ ಮೆಡಿಟೇಷನ್ ಯೋಗ ಅಂತ ಮಾಡಿಸ್ತೀವಿ, ಕುಂಡಲಿನಿ ಯೋಗ ಅಂತ ಮಾಡಿಸ್ತೀವಿ. ಇಷ್ಟು ಅದ್ಭುತ ಇರ್ತಾವಲ್ರಿ. ಒಂದೊಂದು ಯೋಗದೊಳಗೂ ಕೂಡ ಅದ್ಭುತ ಸಾಧನೆ. ಈ ಆ್ಯಕ್ಚುಲಿ ನಿಮಗೆ ಸಾಧನೆ ಕಡಿಮೆ ಮಾಡಿಸೀನಿ, ನನ್ನ ಲೆಕ್ಚರ್ ಹೆಚ್ಚಾಗ್ಯಾವ. ಆದ್ರೆ ನಾ ಏನು ಉಡಾಫೆ ಮಾಡಿಲ್ಲ, ನಾನು ಅದು ಆ ಸಂದರ್ಭಕ್ಕೆ ತಕ್ಕಂತೆ ನಾನು ಮಾತಾಡೀನಿ. ನನ್ನ ಉದ್ದೇಶ ಪರ್ಫೆಕ್ಟ್ ಆಗ್ಬೇಕು, ಪರ್ಫೆಕ್ಟ್ ಆಗ್ಬೇಕು, ಮನಗಾ ನಿಮ್ಗೆ ಮನಗಂಡ ಆಗ್ಬೇಕು ಅಂತಿಕೊಂಡು ಎಷ್ಟು ಹೇಳೀನಿ, ಎಷ್ಟು ಹೇಳೀನಿ, ಎಷ್ಟು ಹೇಳಿಲ್ಲ, ಹೇಳಿದ್ದೇ ಹೇಳಿದ್ದು, ಹೇಳಿದ್ದೇ ಹೇಳಿದ್ದು, ನಿಮಗೆ ಬ್ಯಾಸರ ಆಗುವಷ್ಟು ಮಾತಾಡಿ ನಾನು, ಗೊತ್ತಾ? ಸೊ ಎಷ್ಟು ಹೇಳಿದ್ರು ಕಡಿಮೆನ.
ಎಷ್ಟು ಹೇಳ್ಬೋದು? ಎರಡು ದಿವಸ ಸಾಕಷ್ಟು ಹೇಳಿದ್ದಾಗ್ಯದ. ಆದ್ರೆ ನೀವು ತಿಳ್ಕೊಂಡಿದ್ದು ಅತ್ಯಂತ ಕಡಿಮೆ. ಇದೊಂದು ಶಾಂಪಲ್ ಅಂತ ಹೇಳಿ ನಾನು. ಇದು ಶಾಂಪಲ್. ಕುಂದ ಹೆಂಗದ ಇದು ಕೇಳಬೇಕಾದ್ರೆ ಶಾಂಪಲ್ ತೋರಿಸ್ತಾರಲ್ಲ ಹಂಗೆ, ಧಾರವಾಡ ಪೇಡ ಹೆಂಗದ ಅಂತ ತೋರಿಸ್ಬೇಕಾದ್ರೆ ಶಾಂಪಲ್ ತೋರಿಸ್ತಾರಲ್ಲ ಹಂಗೆ. ಯೋಗ ಅಂದರೆ ಏನು ಇರ್ತದಪ್ಪ ಅಂದ್ರೆ ಹಿಂಗಿರುತ್ತಪ್ಪ, ಮುಂದೆ ಅದು ಬರಲಿ ಅಂತ ತಿಳ್ಕೊಂಡು. ಯಾಕಂದ್ರೆ ನೀವು ತಿಳ್ಕೊಂಡದ್ದು ಯೋಗ ಅಂದ್ರೆ ಹೇಳ್ತಿರಲ್ಲ, ಬರೀ ಕೈ ಎತ್ತು ಕಾಲೆತ್ತು, ಇದರ ಆಚೆ ನೀವು ಹೋಗೇ ಇಲ್ಲ, ಇದರ ಆಚೆ ನೀವು ಹೋಗೇ ಇಲ್ಲ. ಅದರ ಆಚೆ ಒಂದು ದೊಡ್ಡ ಸಾಮ್ರಾಜ್ಯ ಅದ. ಎಂಥ ಸಾಮ್ರಾಜ್ಯ? ಆಧ್ಯಾತ್ಮಿಕ ಸಾಮ್ರಾಜ್ಯ ಅದ. ಅದ್ರಾಗ ಅದರಾಗ ವಿಹರಿಸ್ರಿ, ಅದ್ರಾಗ ಎಂಜಾಯ್ ಮಾಡಿರಿ. ಅದಕ್ಕೆ ಸಾಕು, ಹೇಳಿದ್ದು ಮುಗೀತು. ದೇವರು ನಿಮ್ಮ ಬದುಕನ್ನು ಚೆನ್ನಾಗಿಟ್ಟಿರಲಿ, ಸಂತಸವಾಗಿಟ್ಟಿರಲಿ, ನಿಮ್ಮ ಕುಟುಂಬ ಚೆನ್ನಾಗಿಟ್ಟಿರಲಿ. ನಿಮ್ಮ ಕುಟುಂಬ ಚೆನ್ನಾಗಿದ್ದರೆ ನೀವು ಚೆನ್ನಾಗಿರ್ತೀರಿ. ನೀವೊಬ್ಬರು ವ್ಯಾಯಾಮ ಮಾಡಿದ್ರಿ, ಯೋಗಾಸನ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ನಿಮ್ಮ ಮನೆ ಮಾಡಲೇ ಇಲ್ಲ, ಆ ಜವಾಬ್ದಾರಿ ನೀವೇ. ಯಾಕಂದ್ರೆ ನೀವೊಬ್ಬರೇ ಮನ್ಯಾಗ ಉಳಿದ್ರೆ ಹೆಂಗೆ ಉಳಿತೀರಿ ನೀವು? ನಿಮ್ಮ ಹೆಂಡತಿಗೆ ಡಯಾಬಿಟಿಸ್ ಆಯ್ತು, ಹೌದಾ? ಹಾಗೆ ಹರ್ಪಸ್ ಆಯ್ತು, ಇದು ಆಯ್ತು, ಏನೋ ಇದನ್ನು ಕಟ್ ಕಟ್ ಮಾಡ್ತಾರಲ್ಲ ಕಾಲು, ಗ್ಯಾಂಗ್ರೀನ್ ಗ್ಯಾಂಗ್ರೀನ್ ಆಯ್ತು, ಅದಕ್ಕೆ ಯಾರು ಜವಾಬ್ದಾರ? ಹೌದಾ? ನೀವೇ. ಯಾಕಂದ್ರೆ ನೀವು ನಿಮ್ಮ ಬಗ್ಗೆ ಅಷ್ಟೇ ಕಾಳಜಿ ಮಾಡಿದ್ರಿ, ನೀವು ಹೆಂಡತಿ ಬಗ್ಗೆ ಕಾಳಜಿ ಮಾಡಲಿಲ್ಲ. ನೀವು ನಿಮ್ಮ ಬಗ್ಗೆ ಅಷ್ಟೇ ಕಾಳಜಿ ಮಾಡಿದ್ರಿ, ಅಪ್ಪಗೆ ಕಾಳಜಿ ಮಾಡಲಿಲ್ಲ. ನೀವು ನಿಮ್ಮ ಬಗ್ಗೆ ಅಷ್ಟೇ ಕಾಳಜಿ ಮಾಡಿದ್ರಿ, ಅವು ಕಾಳಜಿ ಮಾಡಲಿಲ್ಲ. ಆದ್ರೆ ಅವ್ರು ಚೆನ್ನಾಗಿದ್ದರೆ ಚೆನ್ನಾಗಿರ್ತೀರಿ ನೀವು. ಅವ್ರು ಚೆನ್ನಾಗಿದ್ರೆ ಚೆನ್ನಾಗಿರ್ತೀರಲ್ಲ. ಮನ್ಯಾಗ ಯಾರು ಒಬ್ಬರು ಕ್ಯಾನ್ಸರ್ ಆಗಿ ಬಿದ್ರಪ್ಪ ಚೆನ್ನಾಗಿರ್ತೀರಾ? ಎಷ್ಟು ಕಷ್ಟದ ಗೊತ್ತದೇನು? ಒಬ್ಬರು ಮೈಯಾಗ ಆರಾಮಿಲ್ಲ ಬಿದ್ರಪ್ಪ ಅಂದ್ರೆ ನೀವು ಬಾಧ್ಯಸ್ಥರಾಕಿರ ಅದಕ್ಕೆ. ಮತ್ತು ಎಲ್ಲರೂ ಚೆನ್ನಾಗಿರೋದು ಬೇಕಾಗಿಲ್ಲ, ಎಲ್ಲರೂ ಆರೋಗ್ಯವಾಗಿರೋದು ಬೇಕಾಗಿಲ್ಲ, ಎಲ್ಲರಿಗೂ ಶಾಂತ ಮನಸ್ಸಿಂದ ಇರೋದು ಬೇಕಾಗಿಲ್ಲ. ಈ ನಿಮ್ಮ ಮನೆ ಹೆಂಗದಪ್ಪ, ದೆವ್ವ ಹೊತ್ತು ಉರಿತೈತಿ. ನಿಮ್ಮ ಮನೆ ಅನ್ನೋದು ನರಕ ಆಗ್ಯಾವು. ನಿಮ್ಮ ಮನೆ ಅನ್ನೋದು ವರ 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 ಬೆಂಕಿ ತುಂಬೈತಿ. ಒಬ್ರಿಗೊಬ್ರು ಸಮಾಧಾನ ಇಲ್ಲ, ಒಬ್ರಿಗೊಬ್ರು ಕಂಡ್ರೆ ಆಗೋದಿಲ್ಲ. ನೀವೊಂದು ಮಾತಾಡಿದ್ರೆ ಹತ್ತು ತಿಳ್ಕೊಂತಾರ. ಅಂಥ ಮನೆ ವಾತಾವರಣದ ಸ್ವಚ್ಛ ಯಾರು ಮಾಡೋರು ಅದನ್ನು? ಸಾಧನಾ ಬಳಗದಿಂದ, ಸಾಧನಾ ಇದರಿಂದ ಸ್ವಚ್ಛ ಮಾಡ್ಕೋಬೇಕು ಅದನ್ನು. ಧ್ಯಾನ ಕೊಡ್ರಿ, ಧ್ಯಾನ ಕೊಡ್ರಿ, ನಿಮ್ಮ ಸುತ್ತಲೂ ಒಂದು ಔರಾ ಕ್ರಿಯೇಟ್ ಆಗ್ತದೆ ಅದು, ಹೌದಾ? ಅವಾಗ ಅವರು ಶಾಂತ ಆಗ್ತಾರೆ, ನಿಮ್ಮ ಮನಸ್ಸು ಶಾಂತ ಆಗ್ತದೆ, ಆ ಔರಾ ಶಾಂತ ಆಗ್ತದೆ, ನೀವು ಅಡ್ಡಾಡಿದ ಜಾಗ ಶಾಂತ ಆಗ್ತದೆ, ಅವ್ರು ಆಟೋಮೆಟಿಕ್ ಶಾಂತ ಆಗ್ತಾರೆ. ಈಗೇನದ, ಅವರು ಕರಕರ, ಅವರು ಕರಕರ, ಇವರು ಕರಕರ, ಇವರು ಕರಕರ, ನಿಮ್ಮ ಮನಸ್ಸು ಕರಕರ, ಕಿರಿಕಿರಿ ಕಿರಿಕಿರಿ, ಬಟ್ ಸಿಡಿಸ್ಬಿಡಿ ಸಿಡಿಪಿಡಿ. ಇಂಥದ ಮನ್ಯಾಗ ಇಂಥದದ, ಯಾರು ಯಾರು ಮಾತಾಡೋಂಗಿಲ್ಲ, ನಿಮ್ಮ ಮಕ್ಕಳಿಗೇನು ಮಾತಾಡೋಂಗಿಲ್ಲ, ಗಂಡಗೇನು ಮಾತಾಡೋಂಗಿಲ್ಲ, ಹೆಂಡತಿಗೇನು ಮಾತಾಡೋಂಗಿಲ್ಲ, ಮಾತಾಡ್ರಿ ಕೌಕ್. ಇಂಥ ವಾತಾವರಣ ಕ್ರಿಯೇಟ್ ಮಾಡಿದ್ದು ಯಾರು? ಅದ್ರಾಗ ನೀವು ಭಾಗಿದಾರದರಿ. ಹಂಗಾಗಲಿಕ್ಕೆ ನೀವು ಭಾಗಿದಾರದರಿ ಒಬ್ಬ ಕುಟುಂಬಿಕ ಸದಸ್ಯನಾಗಿ. ಅದಕ್ಕೆ ಬದಿ ಸ್ವಚ್ಛ ಹೆಂಗೆ ಮಾಡ್ಕೋಬೇಕು, ಅದಕ್ಕೆ ಅವ್ರನ್ನೂ ಹೇಳ್ಕೊಂಬರಿಲ್ಲ, ನಿಮ್ಮ ಜೊತೆಗೆ ಅವ್ರನ್ನೂ ಕರ್ಕೊಂಬರಿಲ್ಲ. ಹೆಂಗೆ ನೀವು ಗೆಳೆಯನ ಕರ್ಕೊಂಬಂದಿರಲ್ಲ, ನಿಮ್ಮ ಸಂಬಂಧಿಕರನ್ನ ಕರ್ಕೊಂಬರ್ರಿ, ಕುಟುಂಬಿಕ ಸದಸ್ಯನ ಕರ್ಕೊಂಬರ್ರಿ. ಅವಾಗ ನಿಮ್ಮ ಮನೆಯ ವಾತಾವರಣ ತಿಳಿ ಆಗ್ತದೆ, ಅವು ಆಧ್ಯಾತ್ಮಿಕ ಔರಾ ಕ್ರಿಯೇಟ್ ಆಗ್ತದೆ, ಅವಾಗ ಶಾಂತ ಇರ್ತದೆ. ಹೆಂಗಿರ್ತದೆ ಬದುಕು? ಶಾಂತ ಇರಬೇಕು, ಬದುಕು ಸಜ್ಜನಿಕೆಯಿಂದ ಕೂಡಿರ್ಬೇಕು.
ಹೌದಾ? ಹೀಗೆ ಸಜ್ಜನಿಕೆ ಇಲ್ಲ, ಶಾಂತತೆ ಇಲ್ಲ, ಅಶಾಂತಿ, ಅಸಮಾಧಾನ, ಅಸಹನೆ ಹಂಕಿದ್ದಲ್ಲಿ ಸುಖ ಎಲ್ಲದ? ಹೆಂಗೆ ಮಾಡ್ತೀರಿ? ನಿಮಗೆ ಬಿಟ್ಟು ಕೊಟ್ಟದ್ದದ. ಮುಂದೆ ಕ್ಯಾಂಪ್ ಆಗ್ತಿರ್ಬೇಕಾದ್ರೆ ನಿಮ್ಗೆ ಒಂದು ಮೆಸೇಜ್ ಕೊಡ್ತೀವಿ, ನಿಮ್ಮ ಇಷ್ಟ. ನೀವೊಬ್ಬರೇ ಬೆಳಿಬೇಕಂದ್ರೆ ನೀವೊಬ್ಬರೇ ಬರ್ರಿ, ಅವ್ರನ್ನೂ ಕರ್ಕೊಂಡು ಬೆಳಿಬೇಕಂದ್ರೆ ಅವ್ರು ಕರ್ಕೊಂಬರ್ರಿ, ಆ ಕೆಲಸ ಮಾಡಿರಿ ಅಂತಕೊಂಡು ಹೇಳಿ ಪದೇ ಪದೇ ನಿಮಗೆ ಹೇಳೋದೇನಪ್ಪ ಅಂತಂದ್ರೆ, ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಂ ಸಸ್ತನೂಭಿಃ ರಸೇಮ ಯೇ ದೇವಹಿತಂ ಯದಾಯುಃ ಜೀವೇಮ ಶರದಃ ಶತಂ ಪಶ್ಯೇಮ ಶರದಃ ಶತಂ ಶೃಣುಯೇಮ ಶರದಃ ಶತಂ. ದೀರ್ಘಮಾಯು ದೀರ್ಘಮಾಯು ದೀರ್ಘಮಾಯು. ಶ್ರೀ ಗುರುದೇವ್. ಹೋಗಿ ಬನ್ನಿ, ಒಳ್ಳೆಯದಾಗಲಿ.